ನಮಸ್ಕಾರ ಗೆಳೆಯರೇ, ಇದು ತಾವು ನೋಡುತ್ತಿರುವುದು ಡ್ರ್ಯಾಗನ್ ಫ್ರೂಟ್. ಇದು ಬೋಸ್ಗಾ ಗ್ರಾಮದ ನಮ್ಮ ಬಸವರಾಜ್ ಇಂಡಿಯವರ ಹೊಲದಲ್ಲಿ ಬದುಗೆ ಸುಮಾರು 100 ಗಿಡಗಳಷ್ಟು ಅವರು ಹಚ್ಚಿದ್ದಾರೆ. ಇದು ಒಂದು ತಾವು ಇಲ್ಲಿ ನೋಡುತ್ತಿರ್ಬೋದು. ಇದು ಏನಪ್ಪ ಅಂದ್ರೆ ಇದಕ್ಕೇನು ನಿರ್ವಹಣೆ ಹೆಂಗೆ ಮತ್ತು ಯಾವ ರೀತಿ ಮಾಡಬೇಕು, ಯಾವ ರೀತಿ ಹಣ್ಣು ಬರ್ತದೆ, ಅದ್ರ ಬಗ್ಗೆ ಅವ್ರು ಏನಪ್ಪ ಅಂದ್ರೆ ಸ್ವಲ್ಪ ಹೇಳ್ತಾರೆ, ಎಲ್ಲರೂ ಕೇಳೋಣ.
ಈ ಡ್ರ್ಯಾಗನ್ ಗಿಡದು ಸಸಿಗಳು ಭೀ ಸಿಗ್ತಾವೆ.
ಹಾಂ.
ಬರೀ ಎಲೆ ಭೀ ತಂದು ಹಸಿರು ಭೀ ಬರ್ತದೆ. ಇದಕ್ಕೆ ಒಂದು ಕಂಬ ಬೇಕು 7 ಫುಟಿಂದು.
ಇದು ಕಂಬ ಇಲ್ಲದಲ್ಲ?
ಕಂಬ ಅಂದ್ರೆ ಸಿಮೆಂಟಿನ ಕಂಬ ಬೇಕು.
ಹಾಂ ಹಾಂ ಹಾಂ
ಅದ್ರ ಮೇಲೆ ಒಂದು ಸಿಮೆಂಟಿನ ರಿಂಗ್ ಬೇಕು.
ರಿಂಗ್ ಇದು ಇಲ್ಲದಲ್ಲ ರೀ?
ಹಾಂ.
ಹಾಂ.
ಅದು ತಂದು ಹಚ್ಚಿಕೇಸಿಂದ ಆ ಕಂಬದ ಸುತ್ತಮುತ್ತ ನಾಲ್ಕು ಹಚ್ಚೋದು.
ಹ್ಞೂ, ಒಂದು ಗಿಡ ಒಂದು ಜಾಗದಾಗ ನಾಲ್ಕು ಹಚ್ಚೋದು.
ನಾಲ್ಕು ಹಚ್ಚೋದು. ಮತ್ತು ಅದ್ರ ಬಾದ ನೀರು ಬೀರು ಕೊಡೋದು. ನೀರು ಹೆಚ್ಚಿಗೆ ಅವಶ್ಯಕತೆ ಇಲ್ಲ.
ಹ್ಞೂ, ಗೊಬ್ಬರ?
ಹಾಂ, ಗೊಬ್ಬರ ಅದು ಹಾಕ್ಬೋದು.
ಹ್ಞೂ, ಮತ್ತು ಇದಕ್ಕೇನು ಹುಳ ಏನರ?
ಹುಳ ಬೀಳಾರ ಏನಿಲ್ಲ ನಮ್ಮಲ್ಲಿ ಸದ್ಯ ಏನು.
ಒಟ್ಟ ಏನೂ ಔಷಧಿ ಹೊಡೆಯೋದು ಬೇಕಾಗಿಲ್ಲ.
ಇಲ್ಲಿ ಬಂದವ್ರಿಗೆ ಹಚ್ಚೋದು, ಗುಡ್ದಾಗ ಹಚ್ಚ್ರಿ ಎಲ್ಲಿ ಭೀ ಬರ್ತದೆ.
ಹ್ಞೂ ಹ್ಞೂ
ಮತ್ತಂದ್ರೆ ಇದು ಇದಕ್ಕೇನು ಅಷ್ಟೇನು ಖರ್ಚೇ ಇಲ್ಲ.
ಹ್ಞೂ ಹ್ಞೂ ಈಗ ಇದು ಹಚ್ಚಿ ಎಷ್ಟು ವರ್ಷ ಆಯ್ತು ಇದು?
2 ವರ್ಷ ಮುಗಿದು.
ಎರಡನೇ ಮೂರನೇ ವರ್ಷ ರನ್ನಿಂಗ್ ಅದ ಇದು?
ಎರಡನೇ ವರ್ಷ ಮುಗಿದಿದ ಮೇಲೆ ಕಾಯಿ ಶುರು ಆಗಿದೆ.
ಓಹೋ ಹೋ, ಈಗ ಕಾಯಿ ಆಗ್ಯಾವ ಈಗ ಆಲ್ರೆಡಿ.
ಹಾಂ, ಕಾಯಿ.
ಇದು ಚಂದ ದೊಡ್ಡ ಕಾಯಿ ಆಲತ್ತವ ಈಗ.
ಹ್ಞೂ.
ಹಾಂ ಹಾಂ, ಒಂದು ಗಿಡಕ್ಕೆ ಎಷ್ಟು ಹತ್ಬೋದು ಕಾಯಿ?
ಮೂರನೇ ನಾಲ್ಕನೇ ವರ್ಷಕ್ಕೆ ಒಂದು ಗಿಡ ಕಮ್ಸೆ ಕಮ್ 10-15 ಕಿಲೋ.
ಅಬ್ಬಾ, ಹ್ಞೂ. ಇವು ಮಾರ್ಕೆಟ್ದಾಗ ಸುಮಾರು 100 ರೂಪಾಯಿಗೆ ಒಂದು ಸಿಗ್ತಾವೆ ಇವು.
100 ರೂಪಾಯಿ ಕಿಲೋ.
ಕಿಲೋ, ಹಾಂ ಹಾಂ ಹಾಂ. ಇಲ್ಲ, ನಮಗೆ ನೀವು ಮಾರೋದು 100 ರೂಪಾಯಿ ಕಿಲೋ ಇರು.
ಸದ್ಯ ಪಿರಿಯವ.
100 ರೂಪಾಯಿ ಒಂದು ಕೊಡ್ಲತ್ತಾರ ಈಗ ಸದ್ಯ ಮಾರ್ಕೆಟ್ದಾಗ. ಅದಕ್ಕೆ ಈ ರೀತಿ ಏನಪ್ಪ ಅಂದ್ರೆ ನಿರ್ವಹಣೆ.
100 ರೂಪಾಯಿ ಕಿಲೋ ಹೋದ್ರೆ ಪರವಡಿಸ್ತದೆ.
ಹಾಂ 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 ಯಾಕಂದ್ರೆ ಇದಕ್ಕೆ ಏನು ಖರ್ಚೇ ಇಲ್ಲಲ್ಲ.
ಇಲ್ಲ, ನೀರು ಭೀ ಭಾಳ ಹತ್ತಲ್ಲ.
ಹಾಂ ಹಾಂ. ಈ ಸಿಮೆಂಟ್ ಕಂಬ ಮತ್ತು ಇದು ಗಾಲಿ ಚಕ್ರಕ್ಕೆ ಎಷ್ಟು ಬೇಕಾಗ್ಯದ?
ಎರಡು ಕಲ್ತ್ಕೇಸಿಂದ 180 ಒಂದು 150.
ಹ್ಞೂ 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 350, 350 ರೂಪಾಯಿಗೆ ನಿಮ್ಗೆ ಖರೀದಿ ಸಿಗ್ತದೆ, ಇಲ್ಲಿ ತರ್ಲಾಕ ಮತ್ತೆ ಬೇರೆ.
350.
ಹಾಂ ಹಾಂ.
ಏನು ಹಚ್ಚಿದ ಮೇಲೆ ಇದು ಕಟ್ಕೋತ ಹೋಗೋದು ಕಂಬಕ್ಕೆ.
ಹಾಂ ಹಾಂ ಹಾಂ.
ಕೆಳಗೆ ಮ್ಯಾಲೆ ಬರ್ತಾವ ರಿಂಗ್ ಹಾಕ.
ತಾನೇ ರಿಂಗ್ ಆಯ್ತದ ರೀ ಅದು.
ಬ್ಯಾಸಿಗೆ ಒಳಗೆ.
ಇಂಥದ್ದು ಹತ್ತಿರ ಬರಲ್ರಿ.
ಹಾಂ, ಬರ್ತದೆ ಇದು. ಇದು ಬೆಚ್ಚರ್ ಬರ್ತದೆ.
ಓಹೋ, ಇವು ಎಲ್ಲಿಂದ ತಂದಿರಿ ನೀವು ಹಚ್ಲಕ್ಕ?
ಇವು ತಂದಿದ್ದು ಮಹಾರಾಷ್ಟ್ರದ ಅಂತಂದೆ.
ಓಹೋ, ಈಗ ಯಾರ ಬೇಕಾದ್ರೆ ಇಲ್ಲಿ ಬಂದು ಇದು ಒಂದು ತುಕಡಿ ಒಯ್ದಾರ ಅಂದ್ರೆ ಆಯಿತು.
ಬ್ಯಾಸಿಗೆ ಒಳಗೆ ಎರಡು ಎರಡು ತಡಿದಾರ ಬಕ್ಕಳು ಆಯ್ತು.
ಹ್ಞೂ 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 ಹ್ಞೂ
ಎರಡು ಇಲ್ದ್ರೆ ಮೂರು ತಡಿ. ಈ ಥರದಿಂದ 15 ದಿನಕ್ಕೊಂದು ತಡಿ ಕೊಡೋದು.
ಈಗ ನೀವು ಡ್ರಿಪ್ ಹಾಕಿರೇನು ಇದಕ್ಕೆ?
ಡ್ರಿಪ್ ಹಾಕಿದ್ರು.
ಓ, ಇಲ್ಲಿ ಡ್ರಿಪ್ ಪೈಪ್ ಅದ. ಈ ರೀತಿ ಏನಪ್ಪ ಅಂದ್ರೆ ಡ್ರಿಪ್ ನೀರು ಏನಪ್ಪ ಅಂದ್ರೆ ಇಲ್ಲದ ಕಾಣತ್ತದ ಪೈಪ್.
ಬ್ಯಾಸಿಗೆ ಒಳಗೆ ಏನು ನೀರು ಹತ್ತಲ್ಲ ಹೆಚ್ಚಿಗೆ.
ಹಾಂ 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 ಹಾಂ.
ಮೂರು ತಡಿ ಬಕ್ಕಳು ಆಯ್ತು.
ಮೂರು ತಡಿ ನೀರು ಬಿಟ್ರೆ ಆಯಿತು.
ತಿಂಗಳಿಗೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಅದಾವಲ್ಲ ರಿಂಗ್ ಇದ್ರ ಥರ.
ಹಾಂ, ರಿಂಗ್ ಇಲ್ಲಿ ಬಿದ್ದ.
ಹ್ಞೂ. ಓ ಹೋ ಹೋ, ಈ ಥರ ಕಂಬ.
ಈ ಥರ ಕಂಬ ಈಗ ಒಳಗೆ ಸಿಗಿಸ್ಬಿಡೋದು ಮ್ಯಾಲೆ ಬರೋಣ.
ಹಾಂ ಹಾಂ ಹಾಂ.
ಈ ರೀತಿ ಏನಪ್ಪ ಅಂದ್ರೆ ನಾವು ಒಂದು ಡ್ರ್ಯಾಗನ್ ಫ್ರೂಟ್ ಏನಪ್ಪ ಅಂದ್ರೆ ಬೆಳಿಬೋದು. ಅಟ್ಲೀಸ್ಟ್ ನಮ್ಮ ಮನೆಗೆ ತಿಲ್ಲಕ್ಕಾದ್ರೆ ಒಂದು ಎರಡು ಮೂರನ್ನ ಹಚ್ಬೋದು. ತಾವು ಬೇಕಾದವರು ಒಂದು ವೇಳೆ ಸಸಿ ಬೇಕಾಯ್ತಪ್ಪ ಅಂದ್ರೆ ಅವ್ರು ಕೊಡ್ತೀನಿ ಅಂತ ಹೇಳತ್ತಾರ ರೈತರು.
ಬೇಕಾದ್ರೆ ಸಿಗ್ತಾವಂತ ಹೇಳ್ರಿ. ನಂಬರ್ ನಂಬರ್ ಅದು.
ಹಾಂ, ನಮ್ಮ ಅವ್ರ ನಂಬರ್ ಈಗ ಇನ್ನೊಂದು ವೀಡಿಯೋದಾಗ ಹೇಳೀನಿ.
50 ರೂಪಾಯಿಗೆ ಒಂದು ಗಿಡ ಅಂತ.
ಹಾಂ, 50 ರೂಪಾಯಿ ಒಂದು ಗಿಡ ಅವರು ಏನಪ್ಪ ಅಂದ್ರೆ ಕೊಡ್ತಾರೆ ನಿಮಗೆ.
100 ರೂಪಾಯಿ.
ಆಸಕ್ತರು ಏನಪ್ಪ ಅಂದ್ರೆ ಸುಮಾರು 100 ಗಿಡಗಳು ಹಚ್ಚಾರ ಇವ್ರು ಹಿಂಗೆ ಬಂದರಿಗೆ ಹೊಂಟ.
ಆ ಕಡೆ ಶೇಪಿ ನೋಡೋದು. ಅದು ಒಂದು 100 ಗಿಡ. ಯಾಕೋ ಮನುಷ್ಯರು ಬದಲಾಸ್ರಿ.
ಹಾ.
ಯಾಕೋ?
ಏನ್ ಮಾಡ್ರ ಅವ್ರು ಹಬ್ಬದ ಅಂತ ಬರಲ್ಲಂತ.
ಮ್ಯಾಲಿಂದ ಆಯ್ತು.
ಯಾವ್ದ್ರಿ?
ಹಾಂ, ಮಾಡಿದ್ರಿ ಮಾಡಿದ್ರಿ. ಹಾಂ, ಮಾಡೀನಿ ಮಾಡೀನಿ ರೀ.
ಅದು ಏನೋ ಹೊಡ್ದಿಲ್ಲ.
ಹಾಂ, ಮಾಡೀನಿ ರೀ.
ಆದ್ಮೇಲೆ ಫುಲ್ ಹೆಂಗದ ಇದು? ಡಬಲ್ ಹೊಡ್ಕೊಂಡು ಹೋದ ಅಂದ್ರೆ ಇದು ಕುಟಿನ ಕಡಿತ್ರಿ ಸೌಕರ್. ಅದ್ರ ಫುಲ್ ಕಮ್ಮದ.
ಎಣ್ಣೆ ಹೊಡಿ, ಜಲ್ದಿ ಎಣ್ಣೆ ಹೊಡಿ.
ಹಾ.